ಓಂ ನಮಃ ಶಿವಾಯ. ನಿಮ್ಮೆಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಆತ್ಮಲೋಕದಲ್ಲಿ ಆತ್ಮಗಳಿಗೆ ಧರ್ಮ ಜಾತಿ ಇರುತ್ತಾ? ಓಕೆ, ಇಲ್ಲಿ ಭೂಮಿ ಮೇಲೆ ಹೇಗೆ ಮುಸ್ಲಿಂ, ಕ್ರೈಸ್ತ್, ಹಿಂದೂ ಈ ಥರ ಬೇರೆ ಬೇರೆ ಧರ್ಮ, ಬೇರೆ ಬೇರೆ ಜಾತಿಗಳಿರುತ್ತಲ್ವ, ಅದೇ ರೀತಿ ಆತ್ಮಲೋಕದಲ್ಲೂ ಕೂಡ ಹಾಗೆಯೇ ಬೇರೆ ಬೇರೆ ಜಾತಿ, ಬೇರೆ ಬೇರೆ ಧರ್ಮ ಜಾತಿ ಎಲ್ಲ ಒಂದೇ ಅಲ್ವಾ, ಈ ಥರ ಬೇರೆ ಬೇರೆ ಇರುತ್ತಾ ಅಂತ ಅದ್ರ ಬಗ್ಗೆ ನಾನಿವತ್ತು ಹೇಳ್ತೇನೆ. ಆತ್ಮಲೋಕದಲ್ಲಿ ಬೇರೆ ಬೇರೆ ಜಾತಿ ಇರಲ್ಲ. ಆಮೇಲೆ ಅಮಾವಾಸ್ಯೆ, ಹುಣ್ಣಿಮೆ, ತಿಥಿ, ನಕ್ಷತ್ರ, ದಿನಾಂಕ, ಡೇಟ್, ಓಕೆ, ತಾರೀಕು, ಈ ನಕ್ಷತ್ರದಲ್ಲಿ ಹೀಗೆ ಮಾಡಬೇಕು, ಈ ನಕ್ಷತ್ರಕ್ಕೆ ಈ ಆತ್ಮನ ಈ ಯಾತ್ರೆಗೆ ಕಳಿಸ್ಬೇಕು, ಇದಕ್ಕೆ ಪುನರ್ಜನ್ಮ ಕೊಡಬೇಕು, ನಕ್ಷತ್ರ ಈ ನೋಡಿಬಿಟ್ಟು, ಆ ಥರ ಏನೂ ಆತ್ಮಲೋಕದಲ್ಲಿರಲ್ಲ. ನಾನು ಹೇಳೋದು ಭೂಮಿ ಮೇಲೆ ಎರಡು ಜಾತಿ, ಒಂದು ಹೆಣ್ಣು ಜಾತಿ, ಒಂದು ಗಂಡು ಜಾತಿ ಅಲ್ವಾ, ನಾನು ತಿಳ್ಕೊಂಡಿರೋದು. ಆದರೆ ಆತ್ಮಲೋಕದಲ್ಲಿ ಅದು ಕೂಡ ಇಲ್ಲ, ಹೆಣ್ಣು ಜಾತಿ ಗಂಡು ಜಾತಿ ಕೂಡ ಇಲ್ಲ. ಯಾಕಂದರೆ ಅಲ್ಲಿ ಒಂದು ಗಂಡು ಹೆಣ್ಣಾಗಿ ಹುಟ್ಟಬೋದು ಅಥವಾ ಗಂಡಾಗಿಯೂ ಕೂಡ ಹುಟ್ಟಬೋದು, ಅಲ್ಲಿ ಯಾವುದೇ ಜಾತಿ ಇಲ್ಲ. ಓಕೆ, ಆಮೇಲೆ ದಿನಗಳು ಕೂಡ ಇಲ್ಲ. ಇಲ್ಲಿ ನಾವು ಹೇಗೆ 1 ಮಂತ್ ಆಗುತ್ತೆ, ಒಂದು ವರ್ಷ ಆಗುತ್ತಲ್ವ ಇಲ್ಲಿ ಭೂಮಿ ಮೇಲೆ, ಅಲ್ಲಿ ಆ ಥರ ಇಲ್ಲ. ಇಲ್ಲಿ ನಾವು ಭೂಮಿ ಮೇಲೆ ಒಂದು 10 ವರ್ಷ ಕಳೆದ ಮೇಲೆ ಎಷ್ಟು ಕಾಲ ಇರುತ್ತೆ, 10 ವರ್ಷ ಕಳೆದಿದ್ದು ಎಷ್ಟು ಕಾಲ ಇರುತ್ತಲ್ಲ ಅಷ್ಟೇ ಕಾಲ ಅಲ್ಲಿ ಆತ್ಮಲೋಕದಲ್ಲಿ ಒಂದು ನಿಮಿಷ ಕಾಲ ಕಳೀತಾರಲ್ಲ ಅಷ್ಟೇ ಇಲ್ಲಿ 10 ವರ್ಷ ಕಳೀತೀವಿ ಆ ಥರ. ಅದಕ್ಕೆ ಆತ್ಮಗಳು ಹೇಳೋದೇನು ನಮಗೆ, ನನಗೆ ಇನ್ನೂ ಸ್ವಲ್ಪ ಇಲ್ಲಿ ಇರಬೇಕು, ಆತ್ಮಲೋಕದ ಆನಂದನ ಅನುಭವಿಸ್ಬೇಕು. ಯಾಕಂದರೆ ಅಲ್ಲಿ ಪೀಸ್ ಇರುತ್ತೆ, ಅಲ್ಲಿ ಶಾಂತಿ ಇರುತ್ತೆ, ಯಾವುದೇ ರೀತಿಯ ತೊಂದರೆ ಇರಲ್ಲ. ಭೂಮಿ ಮೇಲೆ ಹೇಗೆ ಸಿಟ್ಟು, ಈರ್ಷೆ, ದ್ವೇಷ, ಈ ಥರ ಇರುತ್ತಲ್ಲ ಭೂಮಿ ಮೇಲೆ, ಆ ಥರ ಅಲ್ಲಿ ಏನೂ ಇರಲ್ಲ, ಎಲ್ಲ ಎಂಡ್ ಆಗಿರುತ್ತೆ, ಶೂನ್ಯವಾಗಿರ್ತಾರೆ. ಅಂಥ ಒಂದು ವಾತಾವರಣ ಆತ್ಮಲೋಕದಲ್ಲಿರುತ್ತೆ. ಅದಕ್ಕೇ ಬೇಗ ಹುಟ್ಟು ಬರೋಕ್ಕೆ ಇಷ್ಟಪಡಲ್ಲ ಯಾರು. ಯಾರು ಅಂದರೆ ಒಳ್ಳೆಯ ಆತ್ಮಗಳು, ಅವ್ರಿಗೆ ಅನುಭವಿಸ್ಬೇಕು ಮೇಲೆ, ಆದರೆ ಮಜ್ಬೂರಿದೆ, ಬರಲೇಬೇಕು ಅಲ್ವಾ? ಒಂದೊಂದು ಆತ್ಮಗಳು ಆ ಥರ ಹೇಳ್ಕೊಳ್ಳೋದು, ಯಾವಾಗ ಹುಟ್ಟು ಬರ್ತೀರಾ ಅಂದರೆ ನನಗೆ ಬರೋಕ್ಕೆ ಇಷ್ಟ ಇಲ್ಲ, ಆದರೆ ಮಜ್ಬೂರಿ ಐತಿ, ನಾನು ಬರಬೇಕು ಅಂತ ಹೇಳ್ಕೊತಾ ಇರ್ತಾರೆ. ಹಾಗಾದರೆ ಇಲ್ಲಿರೋಕ್ಕೆ ಇಷ್ಟನೇ ಇಲ್ಲ. ಚಿಕ್ಕ ಮಕ್ಕಳ ಆತ್ಮ ಕೂಡ ಹಾಗೇನೆ ಹೇಳೋದು, ನನಗೆ ಅಲ್ಲೇ ಇಷ್ಟ, ನಿನಗೆ ಯಾವ್ದು ಇಷ್ಟ ಅಂತ ಕೇಳಿದ್ರೆ ಏನು ಹೇಳುತ್ತೆ? ನನಗೆ ಆತ್ಮಲೋಕನೇ ಇಷ್ಟ ಅಂತ ಹೇಳುತ್ತೆ. ಹಾಗೆ ಇವಾಗ ಒಬ್ಬಮ್ಮ ಸೌಜನ್ಯ ಅಮ್ಮ ಕಮೆಂಟ್ ಹಾಕ್ತಾ ಇರ್ತಾರೆ, ನನ್ನ ಎಲ್ಲ ವೀಡಿಯೋಗೂ ಕಮೆಂಟ್ ಹಾಕ್ತಾರೆ ಅವರು. ಆ ಅಮ್ಮನಿಗೆ ನಾವು ಒಂದು ಸತಿ ಮಾತಾಡ್ಸೋಕ್ಕೆ ಕರ್ಕೊಂಡು ಹೋಗಿದ್ವಿ ಅವ್ರ ಮಗನ ಜೊತೆ. ವಯಸ್ಸಾಗಿದೆ ಅಮ್ಮನಿಗೆ, ಆದರೆ ಅವ್ರು ಕನೆಕ್ಟ್ ಆಗಲಿಲ್ಲ. ನಾವೇ ಖುದ್ದಾಗಿ ಅವ್ರ ಮಗುಗೆ ಭೇಟಿಯಾಗಿ ಮಾತಾಡ್ಸಿದಾಗ ಅವ್ರ ಮಗ ಮಾತಾಡಿದ್ರು. ಅಮ್ಮನಿಗೆ ಏನು ಹೇಳ್ತಾರೆ ಅವರು? ಅಮ್ಮ ನನಗೆ ನಿದ್ದೆ ಮಾಡೋಕ್ಕೆ ಬಿಡು, ಪದೇ ಪದೇ ನನ್ನನ್ನು ಎಬ್ಬಿಸ್ಬೇಡ. ಯಾಕೆ ಹೇಳ್ತಾ ಇದ್ದಾರೆ ಅಮ್ಮನಿಗೆ? ಅಮ್ಮ ಅವ್ರನ್ನ ಬಿಡೋಕ್ಕೆ ಆಗ್ತಾಯಿಲ್ಲ, ಬಿಡ್ತಾ ಇಲ್ಲ ಅಮ್ಮ ಅವ್ರನ್ನ, ಮಗನ್ನ. ಓಕೆ, ಅದಕ್ಕೋಸ್ಕರ ಮಗ ಅಮ್ಮನಿಗೆ ಹೇಳೋದು, ಅಮ್ಮ ಪದೇ ಪದೇ ನನ್ನ ಎಬ್ಬಿಸ್ಬೇಡ ಅಂದರೆ ನಿದ್ದೆಯಲ್ಲಿರ್ತಾರವ್ರಲ್ವಾ, ಒಂದು ಶಾಂತವಾಗಿ ನಿದ್ದೆ ಮಾಡಬೇಕು. ಇವಾಗ ಮತ್ತೆ ತಿರ್ಗಾ ಬರಬೇಕು ಭೂಮಿ ಮೇಲೆ ಅಂದರೆ ಒಂದು ಸ್ವಲ್ಪನಾದರೂ ನಿದ್ದೆ ಅಂತ ಬೇಕಾಗುತ್ತೆ. ಆ ನಿದ್ದೆ ಯಾವಾಗ ಕೆಡುತ್ತೆ ಅವ್ರದ್ದು? ನಾವು ಅವ್ರನ್ನ ಯಾವಾಗ ನೆನೆಸ್ಕೋತೀವಿ ಅವಾಗೆಲ್ಲ ನಿದ್ದೆ ಕೆಡುತ್ತೆ. ದುಃಖದಿಂದ ನಾವು ಯಾವಾಗ ನೆನೆಸ್ಕೋತೀವಿ ಅವಾಗೆಲ್ಲ ನಮ್ಮ ನೆಗೆಟಿವ್ ಥಾಟ್ಸ್ಗಳು ಅವ್ರ ಹತ್ರ ಹೋಗುತ್ತೆ, ತರಂಗಗಳ ಮೂಲಕ ನಮ್ಮ ಭಾವನೆಗಳು ಅವ್ರ ಹತ್ರ ಹೋಗುತ್ತೆ. ಆಗ ಅವ್ರ ನಿದ್ದೆ ಕೆಡುತ್ತೆ ಅಲ್ವಾ? ನಾವು ಒಂದೊಂದು ಆತ್ಮನ ಕರೆದಾಗ, ಆಹ್ವಾನ ಮಾಡಿದಾಗ ಒಂದೊಂದು ಆತ್ಮಗಳು ಕೆಲವು ಟೈಮ್ ಬರಲ್ಲ. ಯಾಕೆ ಬರಲ್ಲ ಅಂದರೆ ಆ ಟೈಮ್ ಅವ್ರಿಗೆ ಒಳ್ಳೇದಿರಲ್ಲ, ಅಥವಾ ಇವರು ಈ ಮನೆಯವ್ರು ಕೇಳೋ ಕ್ವಶನ್ ಸರಿ ಇರಲ್ಲ, ಪ್ರಶ್ನೆಗಳು ಚೆನ್ನಾಗಿರಲ್ಲ. ಹೇಗೆ ಅಂದರೆ ದುಃಖದಿಂದ ಕ್ವಶನ್ ಇದ್ದರೆ ಅವರು ಆ ಟೈಮಲ್ಲಿ ಬರಲ್ಲ. ಆಮೇಲೆ ಯಾರು ತುಂಬ ಪ್ರೀತಿ ಇದ್ದವರು ಮಾತಾಡೋಕ್ಕೆ ಹೋಗ್ತಾರಲ್ಲ, ಅವಾಗೂ ಅವ್ರು ಕನೆಕ್ಟ್ ಆಗಲ್ಲ. ಯಾಕಂದರೆ ಜಾಸ್ತಿ ಪ್ರೀತಿ ಇದ್ದವ್ರು ಮಾತಾಡಲ್ಲ, ಯಾರು ಫ್ರೆಂಡ್ ಥರ ಇರ್ತಾರೆ ಅವ್ರಿಗೆ ಬೇಗ ಬಂದು ಕನೆಕ್ಟ್ ಆಗ್ತಾರೆ. ಈ ಥರ ಒಂದೊಂದು ಸಮಸ್ಯೆಗಳು ಇರುತ್ತೆ. ಆಮೇಲೆ ಅಲ್ಲೂ ಕೂಡ ಫಸ್ಟು ನಾವು ಕ್ವಶನ್ ರೆಡಿ ಮಾಡ್ತೀವಲ್ಲ, ಒಂದು ಸೋಲ್ನ ಕರೆದ್ಬಿಟ್ಟು ಅದಕ್ಕೆ ನಾವು ಮಾತಾಡಿಸ್ಬೇಕಂದ್ರೆ ಫಸ್ಟಿಗೆ ನಾವು ಏನು ಮಾಡ್ತೀವಿ, ಕ್ವಶನ್ ರೆಡಿ ಮಾಡ್ತೀವಿ. ಇಲ್ಲಿ ಮನೆಯವರು ಆ ಸೋಲ್ಗೆ ಏನು ಕ್ವಶನ್ ಕೇಳಬೇಕು, ಕ್ವಶನ್ ರೆಡಿ ಮಾಡಿ ಕಳಿಸಿ ಅಂತ ಹೇಳ್ತೀವಿ. ಆ ಕ್ವಶನ್ ರೆಡಿ ಮಾಡೋದು ಯಾರು ನೋಡ್ತಾ ಇರ್ತಾರೆ ಗೊತ್ತಾ? ಆ ಸೋಲ್ನ ಗುರು.
ಸ್ಪಿರಿಟ್ ಗೈಡ್ ಆ ಸೋಲನ್ನು ಯಾರು ನೋಡ್ಕೋತಾ ಇರ್ತಾರಲ್ಲ, ಆ ಗುರುಗೆ ಇವ್ರು ಏನು ಕ್ವಶನ್ ಬರೀತಾ ಇರ್ತಾರೆ ಅದೆಲ್ಲ ಗೊತ್ತಾಗ್ತಾ ಇರುತ್ತೆ. ಈ ಕ್ವಶನ್ ಸರಿ ಇದೆಯಾ, ಅಥವಾ ಇವಾಗ ಸೋಲ್ ವರ್ಲ್ಡಲ್ಲಿರೋ ಆ ಸೋಲ್ಗೆ ಈ ಥರ ಕ್ವಶನ್ ಕೇಳಿದ್ರೆ ದುಃಖ ಆಗುತ್ತಾ, ಈ ಥರ ಎಲ್ಲ ವಿಚಾರ ಮಾಡ್ತಾರೆ ಯಾರು? ಗುರು ಆತ್ಮ, ಸ್ಪಿರಿಟ್ ಗೈಡ್. ಈ ಮನೆಯಲ್ಲಿರೋರು ವಿಚಾರ ಮಾಡಲ್ಲ. ಮನೆಯಲ್ಲಿರೋರು ಉದ್ದಾಗೆ ಕ್ವಶನ್ ಬರೀತಾರೆ, ನೀನು ಯಾಕೆ ಬಿಟ್ಟು ಹೋದೆ, ಅರ್ಧದಲ್ಲಿ ಯಾಕೆ ಹೋಗ್ಬಿಟ್ಟೆ, ನೀನು ಮನೆ ಕಟ್ಟಿ ಯಾಕೆ ಹೋಗಲಿಲ್ಲ, ನೀನು ದುಡ್ಡು ಎಲ್ಲಿ ಕೊಟ್ಟಿದೀಯಾ, ಎಷ್ಟು ದುಡ್ಡು ಕೊಟ್ಟಿದೀಯಾ, ನಿನ್ನ ಮೊಬೈಲ್ ಪಾಸ್ವರ್ಡ್ ಏನು, ನಾನು ಸತ್ತೋಗ್ಬಿಡ್ತೀನಿ, ನಿನ್ನ ಜೊತೆ ಬಂದುಬಿಡ್ತೀನಿ, ನನ್ನನ್ನು ಕರ್ಸ್ಕೊಂಬಿಡು. ಕ್ವಶನ್ಗಳು ಈ ಥರ ಇರುತ್ತೆ. ಒಂದು ಸೋಲ್ಗೆ ನಾವು ಕನೆಕ್ಟ್ ಆಗಬೇಕಂದ್ರೆ ಕ್ವಶನ್ ಬರೀರಿ ನೀವು ಅಂತ ಹೇಳಿದಾಗ ಅವ್ರ ಕ್ವಶನ್ ಓದ್ತೀನಿ ನಾನು. ಆಗ ನಾವೇನು ಮಾಡ್ತೀವಿ, ಕ್ವಶನ್ ಚೇಂಜ್ ಮಾಡ್ತೀವಿ, ಪ್ರಶ್ನೆಗಳನ್ನು ಚೇಂಜ್ ಮಾಡ್ತೀವಿ. ಒಂಥರ ಫ್ರೆಂಡ್ಲಿ ಯಾವ ರೀತಿ ನಾವು ಮಾತಾಡ್ತೀವಿ, ನೀನು ಯಾವ ಸ್ಥಳದಲ್ಲಿದೆಯಾ, ಇವಾಗ ಇರೋ ಸ್ಥಿತಿ ಹೇಗಿದೆ, ನೀನೇನು ಚಿಂತೆ ಮಾಡಬೇಡ, ನೀನು ಸಾಯೋಕ್ಕಿಂತ ಮುಂಚೆ ಏನಾದರೂ ಆಸೆಗಳಿದ್ದರೆ ಹೇಳು. ನಾವೇನು ಆ ಸೋಲ್ ಮನಸ್ಸನ್ನು ಹಗುರ ಮಾಡೋ ಥರ ಕ್ವಶನ್ ಇರಬೇಕು. ಆಮೇಲೆ ಹಾಗೆ ಹಾಗೆ ನಾವು ನೀನು ಯಾವಾಗ ಹುಟ್ಟು ಬರ್ತೀಯಾ, ಯಾರ ಹೋಟೆಲ್ ಬರ್ತೀಯಾ, ಗಂಡ ಅಥವಾ ಹೆಣ್ಣ, ನಿನಗೆ ಮನೆಯಲ್ಲಿ ಪರಿವಾರದವ್ರ ಜೊತೆ ಏನಾದರೂ ಹೇಳಬೇಕಾ ಅಂತ ಒಂದು ವಿಷಯ ನಿನ್ನ ಹತ್ರ ಇದ್ದರೆ, ಯಾರಿಗೂ ಹೇಳ್ಕೊಳ್ಳೋಕ್ಕಾಗದೇ ಇರೋ ಒಂದು ವಿಷಯ ಏನಾದರೂ ಇದ್ದರೆ ನಿನ್ನ ಪರಿವಾರದವ್ರ ಜೊತೆ ಏನಾದರೂ ಶೇರ್ ಮಾಡಬೇಕಾ, ಈ ಥರ ಕ್ವಶನ್ ನಾವು ಕೇಳ್ತೀವಿ ಅಲ್ವಾ? ಇರಲಿ ಬಿಡಿ. ಇವಾಗ ನಾವು ಮಾತಾಡ್ತಾ ಇರೋದು ದುಃಖ. ನೋಡಿ, ಆದಷ್ಟು ನೀವು ದುಃಖದಿಂದ ಹೊರಗಡೆ ಇರಬೇಕು. ಮತ್ತು ರತ್ತು ಮತ್ತು ವಿಸ್ಪಿ ವಿಡಿಯೋನ ನಾನು ಹಾಕ್ತೀನಿ, ನೆಕ್ಸ್ಟು ಹಾಕ್ತಾಯಿದ್ದೀನಿ. ರತ್ತು ಮತ್ತು ವಿಸ್ಪಿ ಎರಡೂ ಆತ್ಮಗಳು, ಇಬ್ಬರು ಅಣ್ಣ ತಮ್ಮ ಅವರು, ಆ ಎರಡು ಆತ್ಮಗಳು ಹೇಳ್ಕೊಂಡಿರೋದು ನಾನು ಶೇರ್ ಮಾಡಿದ್ದೀನಿ ನಿಮಗೆ. ಏನು ಶೇರ್ ಮಾಡಿದ್ದೀನಿ, ಅವ್ರು ನಮಗೆ ಕನೆಕ್ಟ್ ಆಗಬೇಕು ಅಂದರೆ ನಾವು ದುಃಖದಿಂದ ಹೊರಗಡೆ ಬರಬೇಕು, ನಮ್ಮ ಮನಸ್ಸು ಶಾಂತವಾಗಬೇಕು. ಆವಾಗಲೇ ಅವ್ರ ಕನಸಲ್ಲಿ ಬರೋದಕ್ಕೆ ಸಾಧ್ಯ ಆಗುತ್ತೆ. ನಮಗೆ ಕಮ್ಯುನಿಕೇಟ್ ಮಾಡಬೇಕು ಅಂದರೆ ನಮ್ಮ ಮನಸ್ಸು, ನಮ್ಮ ಮೈಂಡು ಶಾಂತವಾಗಿ ಮಾಡಿಸ್ಕೋಬೇಕು ನಾವು. ಓಕೆ, ಅವಾಗ ಅವ್ರು ನಮ್ಮ ಜೊತೆ ಕನೆಕ್ಟ್ ಆಗ್ತಾರೆ, ಕಮ್ಯುನಿಕೇಟ್ ಮಾಡ್ತಾರೆ. ರತ್ತು ಮತ್ತು ವಿಸ್ಪಿ ಅವ್ರ ಅಮ್ಮನಿಗೇನೆ ಕನೆಕ್ಟ್ ಆಗ್ತಾಯಿದ್ರು ಅವರು, ಅಮ್ಮ ಅಪ್ಪನಿಗೇನೆ. ಆದರೆ ಅಮ್ಮ ಅಪ್ಪನಿಗೆ ಕನೆಕ್ಟ್ ಆಗೋಕ್ಕಾಗಲಿಲ್ಲ ಅವ್ರಿಗೆ. ಅದು ಕೂಡ ಅವರು ಆ ಸೋಲ್ ಜೊತೆ ಯಾರು ಕಾಂಟ್ಯಾಕ್ಟ್ ಮಾಡ್ತಾರಲ್ಲ, ಆ ಲೇಡಿ ಜೊತೆ ಶೇರ್ ಮಾಡ್ಕೊಂಡಿದ್ದಾರೆ. ಅಮ್ಮ ನಾವೇ ಕನೆಕ್ಟ್ ಆಗಬೇಕು ಅಂದರೆ ಕನೆಕ್ಟ್ ಆಗೋಕ್ಕಾಗಿಲ್ಲ, ಯಾಕಂದರೆ ಕನೆಕ್ಟ್ ಆಗೋ ಸ್ಥಿತಿನಲ್ಲಿ ನಮ್ಮ ಅಮ್ಮ ಅಪ್ಪ ಇಲ್ಲ ಅಂತ ಹೇಳ್ಕೊಂಡಿದ್ದಾರೆ ಅಲ್ವಾ. ಇವಾಗ ನೀವು ಕೂಡ ಆ ಸ್ಥಿತಿಯಿಂದ ಹೊರಗಡೆ ಬರಬೇಕು. ಅವ್ರು ನಿಮ್ಮ ಜೊತೆ ಕನೆಕ್ಟ್ ಆಗಬೇಕು ಅಂದರೆ ಕಷ್ಟ ಆಗುತ್ತೆ ನಿಮಗೆ, ತುಂಬ ಕಷ್ಟ ಆಗುತ್ತೆ, ಹೊರಗಡೆ ಬರೋಕ್ಕಾಗಲ್ಲ. ಆದರೂ ಅವ್ರು ನಿಮ್ಮ ಜೊತೆ ಕಮ್ಯುನಿಕೇಟ್ ಮಾಡ್ತಾ ಇರ್ತಾರೆ, ಆಗಾಗ ಮಾಡ್ತಾ ಇರ್ತಾರೆ, ಮಾಡ್ತಾ ಇರ್ತಾರೆ, ಆದರೆ ಫೇಲ್ ಆಗ್ತಾರೆ.
ಅಲ್ಲಿ ಕನೆಕ್ಟ್ ಆಗೋಕೆ ಅವ್ರಿಗೆ ಆಗಲ್ಲ, ನಿಮ್ಮ ಜೊತೆ ಕಮ್ಯುನಿಕೇಟ್ ಮಾಡೋಕ್ಕಾಗಲ್ಲ. ಆ ಥರ ನೀವು ಒಂದು ಬೌಂಡ್ರಿ ಸೆಟ್ ಮಾಡ್ಕೊಂಬಿಡ್ತೀರ. ಆ ಬೌಂಡ್ರಿ ಸೆಟ್ ಮಾಡ್ಕೋಬೇಡಿ. ಓಕೆ, ಆದಷ್ಟು ದುಃಖದಿಂದ ಹೊರಗಡೆ ಬನ್ನಿ. ಆಮೇಲೆ ಜಾತಿ ನೋಡಿ, ಇಲ್ಲಿ ಬೇರೆ ಬೇರೆ ದೇಶಗಳಿದೆ ಭೂಮಿ ಮೇಲೆ. ಅಮೆರಿಕನ್ ಇದ್ದಾರೆ, ಇಂಡಿಯನ್, ಇಂಗ್ಲೆಂಡ್, ಓಕೆ, ಈ ಥರ ಬೇರೆ ಬೇರೆ ದೇಶಗಳು ಇದ್ದಾವೆ. ಆಮೇಲೆ ಬೇರೆ ಬೇರೆ ಜಾತಿಗಳು ಇದ್ದಾವೆ. ಆದರೆ ಬ್ಲಡ್ ಮಾತ್ರ ಎಲ್ಲರದು ಕೆಂಪು ಕಲರೇ ಇದೆ, ರೆಡ್ ಕಲರೇ ಇದೆ. ಎಷ್ಟು ಭೂಮಿ ಮೇಲೆ ಎಲ್ಲಿವರೆಗೂ ಭೂಮಿ ಇದೆ ಅಲ್ಲಿವರೆಗೂ ಎಷ್ಟು ಜನ ಇದ್ದಾರೆ, ಇಲ್ಲಿ ಮಾತ್ರ ಇದೆ ಅದು ಜಾತಿ ಭೇದ, ಆತ್ಮಲೋಕದಲ್ಲಿಲ್ಲ. ನೋಡಿ, ನಾನು ಬೇರೆ ದೇಶದಲ್ಲೂ ಹುಟ್ಟುತ್ತೀನಿ. ಒಂದು ಸೋಲ್ ಬೇರೆ ದೇಶದಲ್ಲೂ ಹುಟ್ಟುತ್ತೆ, ನಮ್ಮ ಭಾರತದಲ್ಲೂ ಹುಟ್ಟುತ್ತೆ. ಯಾಕಂದರೆ ಅದಕ್ಕೆ ಜಾತಿ ಭೇದ ಗೊತ್ತಿಲ್ಲ. ನಮ್ಮ ಜಾತಿ ಭೇದ ಅಲ್ಲೂ ಕೂಡ ಇದ್ದರೆ ಆತ್ಮಗಳೇನು ಹೇಳ್ತಾ, ಇದು ನಮ್ಮ ಜಾತಿ, ನಮಗೆ ಇಲ್ಲೇ ನಮಗೆ ಹುಟ್ಟಿಸಿ, ನಾನು ಇಲ್ಲೇ ರೀಬರ್ತ್ ಆಗಬೇಕು ಅಂತ ಹೇಳುತ್ತೆ ಮೇಲೆ, ಅಲ್ವಾ? ಅದಕ್ಕೆ ಜಾತಿ ಭೇದ ಅಂತೂ ಆತ್ಮಲೋಕದಲ್ಲಿ ಇಲ್ಲ. ಜಾತಿ ಭೇದ, ಧರ್ಮ, ನಾನು, ನನ್ನದು, ಅಹಂಕಾರ ಇದೆಲ್ಲ ಇರೋದು ಭೂಮಿ ಮೇಲೆ ಮಾತ್ರ. ಆತ್ಮಲೋಕದಲ್ಲಿ ಆ ಥರ ಯಾವುದೂ ಇಲ್ಲ. ಹಾಂ, ಇದೆ. ಏನಿದೆ ಆತ್ಮಲೋಕದಲ್ಲಿ? ಸೋಲ್ ಫ್ಯಾಮ್ಲಿ ಇದೆ. ಓಕೆ, ಸೋಲ್ ಫ್ಯಾಮ್ಲಿ ಅಂದರೆ ಏನು? ಆ ಸೋಲ್ ಎಷ್ಟು ಬೆಳೆದಿದೆ ಅಲ್ವಾ? ಇವಾಗ 50% ಅದು ಒಳ್ಳೆ ಕರ್ಮ ಮಾಡಿದರೆ ಅದೇ 50% ಒಳ್ಳೆ ಕರ್ಮ ಮಾಡಿರೋ ಒಂದು ಗ್ರೂಪ್ ಇರುತ್ತೆ. ಓಕೆ, ಕ್ಲಾಸಸ್ ಇರುತ್ತೆ ಅಂತ ನಾನು ಹೇಳಿದ್ದೀನಲ್ಲ, ಆ ಥರ ಸೋಲ್ ಫ್ಯಾಮ್ಲಿಗಳಿರುತ್ತೆ. ನಮ್ಮದೇ ಲೆವೆಲಲ್ಲಿರೋ ಜನ. ಇವಾಗ ನಾನು ಯಾವ ರೀತಿ ಇದ್ದೀನಿ, ನನ್ನ ಮನ್ಸು, ನಾನು ನನ್ನ ಮನ್ಸು ಹೇಗಿದೆ, ಅದೇ ರೀತಿ ಒಂದು ಲೆವೆಲಲ್ಲಿರೋ ಮನುಷ್ಯರಿರ್ತಾರೆ. ಓಕೆ, ಅವರೆಲ್ಲ ನಾವೆಲ್ಲ ಏನಿರ್ತೀವಿ, ಒಂದು ಸೋಲ್ ಫ್ಯಾಮ್ಲಿ, ಒಂದು 20 ಜನರ ಗುಂಪಿರುತ್ತೆ ಅಥವಾ 30 ಜನರ ಒಂದು ಗುಂಪಿರುತ್ತೆ. ಅಥವಾ ಕೆಟ್ಟ ದ್ವೇಷ ಈರ್ಷ್ಯೆ ಮಾಡೋ ಸೋಲ್ ಫ್ಯಾಮ್ಲಿ ಒಂದು ಬೇರೆ ಕಡೆ, ಒಂದು ಗುಂಪು ಬೇರೆ ಕಡೆ ಇರುತ್ತೆ. ಆ ಥರ ಸೋಲ್ ಫ್ಯಾಮ್ಲಿಗಳೆಲ್ಲ ಬೇರೆ ಬೇರೆ ಈ ಥರ ಗುಂಪಲ್ಲಿ ಇಟ್ಟಿರ್ತಾರೆ. ಆದರೆ ಅವ್ರಿಗೂ ಕೂಡ ಅವರು ಯಾವುದೇ ದ್ವೇಷ ಈರ್ಷ್ಯೆ ಮಾಡಲ್ಲ, ಎಲ್ಲರನ್ನೂ ಚೆನ್ನಾಗೇ ನೋಡ್ಕೋತಾರೆ. ಮೇಲೆ ಗುರು ಆತ್ಮ, ಸ್ಪಿರಿಟ್ ಗೈಡ್ ಇರುತ್ತಲ್ಲ, ಒಂದು ಕೆಟ್ಟ ಆತ್ಮ ಹೋದರೂ ಕೂಡ ಅದಕ್ಕೆ ಒಳ್ಳೆ ರೀತಿಯಲ್ಲಿನೇ ಅದಕ್ಕೆ ಎಲ್ಲ ಥರ ವ್ಯವಸ್ಥೆ ಕೊಡ್ತಾರೆ, ಅದಕ್ಕೆ ಹೀಲ್ ಮಾಡ್ತಾರೆ. ಓಕೆ, ಹೇಳ್ತಾರೆ ಅದಕ್ಕೆ, ನೀನು ಇದ್ದಿದ್ದೇ ತಪ್ಪು ಮಾಡಿ ಬಂದಿದೀಯಾ, ಇವಾಗ ತಿರ್ಗಾ ನೀನು ಭೂಮಿ ಮೇಲೆ ಹೋಗಿ ಅದನ್ನು ಅನುಭವಿಸಿ ಬರಬೇಕು ಅಂತ ಅದಕ್ಕೆ ಹೇಳ್ಕೊಡ್ತಾರೆ. ಕರ್ಮ ಈ ಜನ್ಮದಲ್ಲಿ ನಾವು ಬಂದುಬಿಟ್ಟು ನಾವು ಏನೂ ಮಾಡಿಲ್ಲ ಕೆಟ್ಟದ್ದನ್ನು, ಆದರೆ ದುಃಖನ ಅನುಭವಿಸ್ತಾ ಇದ್ದೀವಿ, ಕಷ್ಟಗಳು ಬರ್ತಾ ಇದ್ದಾವೆ. ಓಕೆ, ಯಾಕೆ ಬರ್ತಾ ಇದ್ದಾವೆ? ನಾವು ಹಿಂದೆ ಮಾಡಿ ಬಂದಿರೋ ಕರ್ಮ ಈ ಜನ್ಮದಲ್ಲಿ ಬರುತ್ತೆ, ಅದನ್ನು ಮಾತ್ರ ನಮ್ಮ ಜೊತೆ ಬರಲೇಬೇಕಲ್ವಾ? ಅದಕ್ಕೆ ಆತ್ಮಲೋಕದಲ್ಲಿ ನಮ್ಗೆ ಹೇಳಿ ಕಳಿಸ್ತಾರೆ ನಮ್ಮ ಸ್ಪಿರಿಟ್ ಗೈಡ್.
ನೀನು ಈ ಜನ್ಮದಲ್ಲಿ ಈ ಥರ ಕರ್ಮ ಮಾಡಿ ಬಂದಿದೆಯಾ, ಇದನ್ನು ಹೋಗಿ ತೀರ್ಸ್ಬಾ, ತೀರಿಸ್ಬಿಟ್ಟು ಒಳ್ಳೇದನ್ನು ಮಾಡ್ಬಾ. ಈ ಥರ ಚೆನ್ನಾಗಿ ತಾಯಿ ಹೆಂಗೆ ಮಕ್ಕಳಿಗೆ ಹೇಳ್ತಾರೆ ಆ ಥರ ಹೇಳಿ ಕಳಿಸ್ತಾರೆ. ಓಕೆ, ಗೊತ್ತಾಯ್ತಲ್ವಾ? ಸರಿ, ನಿಮಗೆ ಏನಾದರೂ ಕಷ್ಟ ಇದ್ದರೆ, ಯಾರ ಜೊತೆನಾದರೂ ಕಾಂಟ್ಯಾಕ್ಟ್ ಆಗಬೇಕು, ಏಂಜಲ್ ಜೊತೆ ಕಾಂಟ್ಯಾಕ್ಟ್ ಆಗಬೇಕು, ಏನೇ ಇರಲಿ, ಆ ಥರ ಏನಾದರೂ ಮಾಡಬೇಕಾಗಿದ್ರೆ ನಮಗೆ ಕಾಂಟ್ಯಾಕ್ಟ್ ಮಾಡಿ. ಆಮೇಲೆ ಇವಾಗ ಅವರ ರೀಡಿಂಗ್ ವರ್ಕ್ಶಾಪ್ ನಡೀತಾ ಇದೆ. ಮತ್ತೆ 3-4 ಜನ ಕಾಲ್ ಮಾಡಿದರು, ಅವ್ರಿಗೆ ನೆಕ್ಸ್ಟ್ ಬ್ಯಾಚ್. ಓಕೆ, ನೆಕ್ಸ್ಟ್ ಬ್ಯಾಚಲ್ಲಿ ನೀವು ಆ್ಯಡ್ ಆಗ್ಬೋದು ಆ ಕ್ಲಾಸಲ್ಲಿ. ತುಂಬ ಚೆನ್ನಾಗಿ ಕ್ಲಾಸ್ ನಡೀತಾ ಇದೆ ನಮ್ಮದು. ಯಾಕಂದರೆ ಇದರಲ್ಲೇ ನಾನು ಹೇಳ್ಬೋದು, ಯೂಟ್ಯೂಬಲ್ಲೇ ನಾನು ಹಾಕ್ಬೋದು ಅವರ ರೀಡಿಂಗ್ ಕ್ಲಾಸ್ ಯಾವ ಯಾವ ರೀತಿ ನೀವು ಅವರನ್ನು ಕ್ಲೀನ್ ಮಾಡ್ಕೋಬೋದು, ಏನು ಎತ್ತ ಅಂತ. ಆದರೆ ಏನಿರುತ್ತೆ ಗೊತ್ತಾ, ನಾವು ಮೆಡಿಟೇಷನ್ ಎಲ್ಲ ಅಲ್ಲಿ ಹೇಳ್ತಾ ಇರ್ತೀವಿ. ಮೆಡಿಟೇಷನ್ ಹೇಳೋವಾಗ ಯೂಟ್ಯೂಬಲ್ಲಿ ಏನು ಮಾಡುತ್ತೆ, ನಡುವೆ ಒಂದು ಆ್ಯಡ್ ಬಂದುಬಿಟ್ರೆ ಆ ಮೆಡಿಟೇಷನ್ ಎಲ್ಲ ಕೆಟ್ಟು ಹೋಗ್ಬಿಡುತ್ತೆ ಅಲ್ವಾ? ಆ್ಯಡ್ ಬಂದಾಗ ನಿಮಗೆ ಡಿಸ್ಟರ್ಬೆನ್ಸ್ ಆಗುತ್ತೆ. ಧ್ಯಾನದ ಸ್ಟೇಜಲ್ಲಿದ್ದಾಗ ಅದು ಡಿಸ್ಟರ್ಬೆನ್ಸ್ಗಳಾಗುತ್ತೆ. ಆದರೆ ಅದು ಅವರ ಸಪ್ರೇಟಾಗಿ ಅದು ಯಾವ ರೀತಿ ನಾವು ಪ್ರಾಕ್ಟಿಕಲೆಲ್ಲ ಮಾಡಿ ತೋರಿಸೋದಿರುತ್ತೆ, ಯಾವ ರೀತಿ ನೀವು ಶುದ್ಧ ಮಾಡ್ಕೊಳ್ಳೋದು ಅವರನ್ನ. ಓಕೆ, ಅದು ಅವರ ಅಂದರೆ ಏನು, total A to Z total ಅದ್ರ ಬಗ್ಗೆ ನಾವು ತಿಳಿಸ್ಕೊಡ್ತೀವಿ. ಅದು ಕ್ಲಾಸಸ್ಸಲ್ಲಿ ಮಾತ್ರ ಆಗುತ್ತೆ ಅಲ್ವಾ? ಅದಕ್ಕೆ ಫೀಸ್ ಅಂತೂ ಜಾಸ್ತಿ ಇಲ್ಲ, ಬರೀ ಗುರುದಕ್ಷಿಣೆ ಕೊಟ್ಟು ನೀವು ಆ್ಯಡ್ ಆಗೋದಿರುತ್ತೆ. ಇವಾಗ ಅದು ಇನ್ನು 3 ಡೇಸ್ ಆದರೆ ಅದು ವರ್ಕ್ಶಾಪ್ ಮುಗಿಯುತ್ತೆ. ನೆಕ್ಸ್ಟ್ ಬ್ಯಾಚಲ್ಲಿ ಯಾರಾದರೂ ಆ್ಯಡ್ ಆಗೋರಿದ್ದರೆ ಕಾಂಟ್ಯಾಕ್ಟ್ ಮಾಡಿ. ಆಮೇಲೆ ಏಂಜಲ್ಗೂ ನೀವು ಕನೆಕ್ಟ್ ಆಗಬೇಕಂದ್ರೆ ಏಂಜಲ್ ಥೆರಪಿನೂ ನಾವು ಹೇಳ್ತೀವಿ. ಆಮೇಲೆ ಫೇಸ್ ರೀಡಿಂಗ್ ಮಾಡ್ಕೋಬೇಕಾ ಯಾರ್ದಾದರೂ, ಅದು ಕೂಡ ಮಾಡ್ತೀವಿ. ಓಕೆ, ಜೀವನ ಬೇಡವಾಗಿದೆ, ನನಗೆ ಹೆಲ್ಪ್ ಬೇಕು ಅಂತ ಅಂದವರು ಕೂಡ ನಮಗೆ ಕಾಲ್ ಮಾಡಿ. ಸರಿ, ಆ ಶಿವನ ಆಶೀರ್ವಾದ ನಿಮ್ಮೆಲ್ಲರ ಮೇಲಿರಲಿ, ನಿಮ್ಮೆಲ್ಲರ ದುಃಖವನ್ನು ದೂರ ಮಾಡಿಕೊಳ್ಳೋ ಶಕ್ತಿ ಕೊಡಲಿ ಅಂತ ಪರಮೇಶ್ವರನ ಹತ್ರ.